ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ.
ನಮಸ್ಕಾರ ಸರ್.
ಹೇಳಿ.
ಇದೊಂದು TATA Nano ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, ಕಳ್ಸ್ಕೊಟ್ಟಿದ್ದೀನಿ, ಹೇಳಿ ಸರ್.
ಮಾಡಲ್ ಎಷ್ಟು ಬೈ ಗಾಡಿ ಇದು?
ಎರಡ್ ಸಾವಿರದ ಹನ್ನೊಂದು.
ಹನ್ನೊಂದು ಮಾಡಲ?
ಹಾ.
ಓನರ್ ಎಷ್ಟಾಗಿದ್ದಾರೆ ಬೈ ಗಾಡಿ? ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಬೈ?
ಸೆವೆಂಟಿ ಒನ್ನೇ ನೋಡಿದೆ.
ಸೆವೆಂಟಿ ನೋಡಿದ್ಯಾ? ಓನರ್ಶಿಪ್ ಎಷ್ಟಂತ ಗಾಡಿ?
ಮೂರು.
ಮೂರು ಕೆ ಜೀರೋ ನೈನಾ?
ಹಾ, ಮೈಸೂರು.
ಮೈಸೂರು ಗಾಡಿ. ಗಾಡಿ ಕಂಡೀಷನ್ ಚೆನ್ನಾಗಿದೆ, ನೀಟಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ. ಹಾ.
ಫೀಚರ್ಸ್ ಗಾಡಿದು?
ಬರೀ A C. C X.
Four seater ಇದು?
ಹಾ.
ಮೈಲೇಜ್ ಎಷ್ಟು ಬರ್ತದೆ?
ಎ ಸಿ ಇದು ಮೈಲೇಜ್ ಬರುತ್ತೆ ನಿಮ್ಗೆ ಇಪ್ಪತ್ತೆರಡು.
ಇಪ್ಪತ್ತೆರಡು. ಲೊಕೇಶನ್ ಬೈ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ.
ಹಾಂ.
ಅರವತ್ತೊಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀನಿ.
ಅರವತ್ತೊಂಬತ್ತು ಸಾವಿರ ಫೈನಲ್ ಕೊಡ್ತೀರಾ?
ಹಾ.
ಈಗ ಎಪ್ಪತ್ತೈದು ಹೇಳ್ತಿದ್ದೀರಾ?
ಹ್ಮ್.
TATA Nano ಮಾಡಲ್ ಎಷ್ಟು ಅಂದ್ರೆ ಎರಡ್ ಸಾವಿರದ ಹನ್ನೊಂದರ ಮಾಡಲು.
ಎರಡ್ ಸಾವಿರದ ಹನ್ನೊಂದು. ಹ್ಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಬೈ?
ಹ್ಞೂ, ರನ್ನಿಂಗ್ ಐತೆ.
ಓಕೆ, ಗಾಡಿಗೆ ಡೆಂಟು ಕ್ರಚಸ್ ಏನಿಲ್ಲ?
ಏನೇನಿಲ್ಲ.
ಅರವತ್ತೊಂಬತ್ತು ಸಾವಿರ ಫೈನಲ್ ಇದು?
ಹ್ಮ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.